ಹಲಗೂರು ಸಮೀಪದ ಗೊಲ್ಲರಹಳ್ಳಿ ಗ್ರಾಮದಲ್ಲಿ ಮಹದೇವು ಎಂಬುವರ ಜಮೀನಿಗೆ ತಡರಾತ್ರಿ ಕಾಡಾನೆ ಒಂದು ದಾಳಿ ಮಾಡಿ ಕಟಾವಿಗೆ ಬಂದಿಟ್ಟ ಭತ್ತವನ್ನು ತಿಂದು ತುಳಿದು ನಾಶಪಡಿಸಿರುವ ಘಟನೆ ಜರುಗಿದೆ. ಜಮೀನಿನ ಮಾಲೀಕ ಮಹದೇವ ಮಾತನಾಡಿ, ನಾನು ಹಲಗೂರಿನಲ್ಲಿ ವಾಸವಾಗಿದ್ದು 1 ಎಕರೆ ಜಮೀನನ್ನು ಗುತ್ತಿಗೆ ಪಡೆದು ಅದರಲ್ಲಿ ಭತ್ತ ಹಾಕಿದ್ದೆ. ರಾತ್ರಿ ಸರಿಸುಮಾರು 12 ಗಂಟೆಯಲ್ಲಿ ಬಸವನ ಬೆಟ್ಟದ ಕಾಡಿನಿಂದ ಬಂದ ಒಂಟಿ ಸಲಗ ಭತ್ತದ ಗದ್ದೆಯನ್ನು ತುಳಿದು ಸುಮಾರು 30,000ಕ್ಕೂ ಹೆಚ್ಚು ನಷ್ಟ ಉಂಟಾಗಿದೆ. ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಬೆಳಿಗ್ಗೆಯಿಂದ ಅವರನ್ನೇ ಕಾಯುತ್ತಿದ್ದೇನೆ. ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿದರು.
ಏನಾಗಿದೆ?
ಮಾದೇವಣ್ಣ ಅಂತ ಇದು ಈ ಭತ್ತ ಒಂದು 12 ಗಂಟೆ ರಾತ್ರಿಯಲ್ಲಿ ಬಂದು ಒಂದು ಒಂಟಿ ಆನೆ 1 ಎಕರೆ ಗುತ್ತಿಗೆಗೆ ಮಾಡಿರುವಂಥ ಪಾಲಿಗೆ ಮಾಡಿರುವಂಥ ಮಾದೇವಣ್ಣ ಇವತ್ತು ಲಾಸನ್ನು ಮಾಡಿದೆ. ಎಲ್ಲ ತುಳಿದು ತೊಪ್ಪೆ ಇಕ್ಕಿ ಲದ್ದಿ ಇಕ್ಕಿ ಎಲ್ಲ ಲೂಟಿ ಮಾಡಿದೆ.
ಎಷ್ಟು ಲಾಸ್ ಆಗಿದೆ?
ಒಂದು 30ರಿಂದ 40 ಸಾವಿರ ಲಾಸ್ ಆಗಿದೆ.
ಎಲ್ಲಿಂದ ಬಂತಾನೆ?
ಬೆಸನ ಬೆಟ್ಟದಿಂದ ಬಂದಿದೆ. ಆ ಒಬ್ಬರು ಯಾರು ಬಂದು ಇನ್ನೂ ಏನು ಅಂತ ನೋಡಲಿಲ್ಲ.
ಯಾರು ಬರಬೇಕು?
ಪಾಲಿಸ್ಟ್ರು ಬಂದು ನೋಡಬೇಕು.
ಹ್ಞೂ.
ಅವ್ರು ಬಂದು ಏನು ಚೆಕ್ ಮಾಡಿ ಒಂದು ಫೋಟೋ ಗೀಟೋ ಹೊಡೆದು ಏನು ಹಿಂಗಾಗಿದೆ ಅಂತ ಏನು ಯಾರು ಬಂದು ನೋಡಿಲ್ಲ. ಇನ್ನು ಏನು ಮಾಡೋದು ನೋಡಿ ಸ್ವಾಮಿ.
ಫೋನ್ ಮಾಡಿದ್ರಾ?
ಫೋನ್ ಮಾಡಿದ್ದೆ, ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಫೋನ್ ನಂಬರ್ ನಂಗೆ ಗೊತ್ತಿಲ್ಲ ಸ್ವಾಮಿ.
ಹ್ಞೂ.
ಹ್ಞೂ, ನಮಗೆ ಇಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಇಲ್ಲಿ ಟೀಗೆ ಬರ್ತಿದ್ರು ಬೈಪಾಸ್ಗೆ, ಇವತ್ತು ಅವರು ಬಂದಿಲ್ಲ. ಸರ್ಕಾರದವರು ತುಂಬ ಪರಿಹಾರ ಕೊಡ್ಬೇಕು ನಮಗೆ. ಬಂದು ಲಾಸ್ ಆಗಿರುವಂಥ ಬೆಲೆಗೆ ಏನದೆ ಅದು ಪರಿಹಾರ ನಮಗೆ ನೀಡಬೇಕು.